Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ನಾನು, ನೀವು ತಮ್ಲೈನ್ ನೋಡೇ ಗೊತ್ತಾಗಿರುತ್ತೆ, ನಮ್ಮ ಏರಿಯಾದಲ್ಲಿರೋ ಹೆಣ್ಮಕ್ಳೆಲ್ಲ ಸೇರಿಕೊಂಡು ಯಾವ ಥರ ಅಮೌಂಟ್ನ ಸೇವ್ ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಏನಿಲ್ಲ ಅಂದರೂ ನಾವು ಒಂದು ವರ್ಷಕ್ಕೆ 20,000 ತನಕನಾದರೂ ಅಮೌಂಟ್ನ ಸೇವ್ ಮಾಡ್ಕೋಬೋದು, ಒಂದು ವಾರಕ್ಕೆ 200 ರೂಪಾಯಿ ಕಟ್ಟೋದ್ರಿಂದ. ಆ ಥರದ ಐಡಿಯಾನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಏರಿಯಾದಲ್ಲಿರೋರೆಲ್ಲ ಸೇರ್ಕೊಂಡು ಯಾವ ಥರ ಅಮೌಂಟ್ನ ನಾವು ಸೇವ್ ಮಾಡ್ತೀವಿ ಅಂತ. ಫಸ್ಟ್ ಆಫ್ ಆಲ್ ಅದಕ್ಕೆ ಬೇಕಾಗಿರೋದು ಬಂದು ಒಂದು ಎಕ್ಸಸೈಸು, ಇನ್ನೊಂದು ಪೆನ್ನು, ಇವೆರಡೂ ಬೇಕು. ಇವೆರಡನ್ನ ನಾವು ಯಾವ ಥರ ತೊಗೊಳ್ತೀವಿ ಅಂತಂದರೆ, ಒಂದು ಅವ್ರ ಮನೇಲಿ ಏನಾದರೂ ಇತ್ತು ಫ್ರೀಯಾಗಿ ಎಕ್ಸಸೈಸು ಪೆನ್ನು ಅಂದರೆ ಕೊಟ್ಟಿರ್ತಾರೆ. ಇಲ್ಲಪ್ಪ ಅಂತಂತಂದರೆ ನಾವೇ ಅಮೌಂಟ್ ಹಾಕ್ಬಿಟ್ಟು ಈ ಎಕ್ಸಸೈಸು ಪೆನ್ನು ತೊಗೊಂಡಿರ್ತೀವಿ. ಅಂದರೆ ಲೆಕ್ಕ ಬರೆಯೋಕ್ಕೆ, ಲೆಕ್ಕ ವೆರಿ ಇಂಪಾರ್ಟೆಂಟ್ ಅಲ್ವಾ, ಹಾಗಾಗಿ ಒಂದೊಂದು ರೂಪಾಯಿನೂ ನಾವು ಲೆಕ್ಕನ ಇದರಲ್ಲಿ ಬರೆದು ಇಟ್ಟಿರ್ತೀವಿ. ಹಾಗಾಗಿ ನಾವು ಒಂದು ವಾರ ವಾರ ಅಮೌಂಟ್ನ ಕಟ್ಟೋದನ್ನು ಇದರಲ್ಲಿ ಬರೆದಿಟ್ಟಿರ್ತೀವಿ. ವರ್ಷಕ್ಕೆ ಒಂದು ಸಲ ನಾವು ಅಮೌಂಟ್ನ ಹೊಡ್ಕೋತೀವಿ. ಈಗ ಯಾವ ಥರ ಅಂತಂದರೆ, ನಾವು ಒಂದು ಹುಂಡಿಲಿ ಅಮೌಂಟ್ ಹಾಕ್ತಾ ಹಾಕ್ತಾ ಹುಂಡಿ ತುಂಬಿದಾಗ ನಾವು ಹೊಡ್ಕೊತೀವಲ್ಲ, ಆ ಥರನೇ ಇದು. ನಾವೊಂದು 40 ವಾರ ಅಮೌಂಟ್ ಕಟ್ಬಿಟ್ಟು ಅದರಲ್ಲಿ 10 ವಾರ ಮತ್ತೆ ಅಮೌಂಟು ಜಮಾ ಮಾಡೋಕ್ಕೆ ಇಟ್ಟು 50 ವಾರ ಆದಮೇಲೆ ನಾವು ಅಮೌಂಟ್ನ ನಮಗೆ ನಾವು ತಗೊಳ್ತೀವಿ. ಇದರಲ್ಲಿ ನಮ್ಮ ದುಡ್ಡಲ್ಲೇ ನಾವು ಬಡ್ಡಿ ಬೆಳೆಸ್ಕೊಂಡು ನಮ್ಮ ದುಡ್ಡಲ್ಲೇ ನಾವು ಬಡ್ಡಿನ ಹಂಚ್ಕೊಳ್ತೀವಿ. ಅದನ್ನು ಯಾವ ಥರ ಅಂತ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊತೀನಿ, ಬನ್ನಿ. ಫಸ್ಟ್ ಬಂದು ನೋಡಿ, ಫಸ್ಟ್ ಬಂದು ಇಲ್ಲಿ ಈ ಥರ ಎಕ್ಸಸ್ ತೊಗೊಂಡು ಇಲ್ಲಿ ದೇವ್ರ ಹೆಸರು ಬರೆದಿರ್ತೀವಿ. ನಮ್ಮೂರ ದೇವ್ರ ಹೆಸರು ಗಡೆ ಚೌಡೇಶ್ವರಿ ಅಂತೇಳಿ. ಫಸ್ಟು ದೇವ್ರ ನಾಮ ಬರೆದ್ಬಿಟ್ಟು ಇದನ್ನು ಸ್ಟಾರ್ಟ್ ಮಾಡ್ತೀವಿ. ಯಾಕಂದರೆ ಒಳ್ಳೇದಾಗಲಿ, ಮಧ್ಯದಲ್ಲಿ ಯಾವುದೇ ಥರದ ಜಗಳ ಬರದೇ ಇರಲಿ, ಹಾಗೇ ಚೆನ್ನಾಗಿ ನಡ್ಕೊಂಡು ಹೋಗಲಿ, ಇನ್ನೂ ಜಾಸ್ತಿ ಜಾಸ್ತಿ ದುಡ್ಡು ಬೆಳೀತಾ ಹೋಗಲಿ ಅನ್ನೋ ಉದ್ದೇಶಕ್ಕೆ ನಾವು ಫಸ್ಟ್ ದೇವ್ರ ಪೂಜೆನ ಮಾಡಿಬಿಟ್ಟು ದೇವ್ರ ಹೆಸರಲ್ಲಿ ಈ ಫಂಡ್ ಅನ್ನೋದನ್ನು ಸ್ಟಾರ್ಟ್ ಮಾಡ್ತೀವಿ. ನೋಡ್ಬೋದು ಇಲ್ಲಿ 20 ಜನ ಇದ್ದಾರೆ. 20 ಜನ ಯಾವ ಥರ ಅಂತಂದರೆ, ನಾವು ನಮ್ಮ ಕೆಪಾಸಿಟಿ ನಾವು ಎಷ್ಟು ಬೇಕಾದರೂ ಹಾಕ್ಕೋಬೋದು. ನಾನು ಒಂದು ಚೀಟಿನಾದರೂ ಹಾಕ್ಕೋಬೋದು, ಇಲ್ಲ ಎರಡು ಚೀಟಿನಾದರೂ ಹಾಕ್ಕೋಬೋದು. ಅದು ನನ್ನ ಕೆಪಾಸಿಟಿ. ನನಗೆ ಇವತ್ತು 400 ರೂಪಾಯಿ ಕಟ್ಟೋಕ್ಕಾಗ್ಬೋದು, ಇಲ್ಲ 600 ರೂಪಾಯಿ ಕಟ್ಟೋಕ್ಕಾಗ್ಬೋದು, ಇಲ್ಲ ನನ್ನ ಕೈಲಿ ಆಗಲ್ಲ 200 ರೂಪಾಯಿ ಅಷ್ಟೇ ಕಟ್ಟೋಕ್ಕಾಗೋದು ಅಂದರೆ ಒಂದು ಚೀಟಿ ಹಾಕ್ಕೊಂಡು 200 ರೂಪಾಯಿ ಕಟ್ತಾ ಹೋಗ್ಬೋದು. ನಾನು ಇದರಲ್ಲಿ ಬಂದು ಎರಡು ಚೀಟಿದು ಅಮೌಂಟ್ ಹಾಕಿದ್ದೀನಿ. ಒಂದು ನನ್ನ ಹೆಸರಲ್ಲಿ, ಒಂದು ನನ್ನ ತಮ್ಮನ ಹೆಸರಲ್ಲಿ ಎರಡು ಚೀಟಿ ಅಮೌಂಟ್ ಹಾಕಿದ್ದೀನಿ. ಅಂದರೆ ವಾರ ವಾರ 400 ರೂಪಾಯಿ ದುಡ್ಡನ್ನು ನಾನು ಉಳಿಸ್ತಾ ಹೋಗ್ತಾ ಇದ್ದೀನಿ ಅಂತ. ಅದು ಯಾವ ಥರ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಬನ್ನಿ. ಫಸ್ಟು ಬರೆದ್ಬಿಟ್ಟು ಇಲ್ಲಿ ಫಸ್ಟ್ 20 ಜನದ ಹೆಸರು ಬರ್ಕೊಳ್ತಾ ಹೋಗ್ತೀವಿ.
20 ಜನದಲ್ಲಿ ಫಸ್ಟ್ ಕಲಾವತಿ, ಹಾಲಮ್ಮ, ಸುಮ್ಮ, ತೀರ್ಥಮ್ಮ, ನಾಗಮ್ಮ ಅಂತ ಹೇಳಿಬಿಟ್ಟು ಈ ಥರ ಹೆಸರು ಬರ್ಕೊಳ್ತಾ ಹೋಗ್ತೀವಿ 20 ಜನದ್ದು. ಆಮೇಲೆ 20 ಜನದ ಹತ್ರನೂ 200 200 ರೂಪಾಯಿ ಕಲೆಕ್ಟ್ ಮಾಡೋದು. ವಾರ 200 ರೂಪಾಯಿನೂ ಕಲೆಕ್ಟ್ ಮಾಡೋದು ನಾವು. ಫಸ್ಟ್ನೇ ವಾರ ಏನಾಗುತ್ತೆ ಅಂದರೆ, ಫಸ್ಟ್ ವಾರ ಬಂದುಬಿಟ್ಟು 20 ಜನದ ಹತ್ರನೂ 200 200 200 ರೂಪಾಯಿ ಕಲೆಕ್ಟ್ ಮಾಡಿದ್ರೆ ನಾವು 4000 ರೂಪಾಯಿ ಅಮೌಂಟ್ ಆಗುತ್ತೆ. ಆ 4000 ರೂಪಾಯಿ ಅಮೌಂಟನ್ನು ನಾವು ಫಸ್ಟ್ನೇ ಹೆಸರು ಯಾರ್ದಿದೆ, ಕಲಾವತಿ ಅಂತ ಇದೆ, ಫಸ್ಟ್ನೇ ಅಮೌಂಟನ್ನು ಅವರಿಗೆ ನಾವು ಕೊಡ್ತೀವಿ. ಅಂದರೆ ಈ 4000 ರೂಪಾಯಿ ಅಮೌಂಟನ್ನು ನಾವು ಅವರಿಗೆ ಕೊಡೋದು. ಅವರು ಅದನ್ನು 10 ವಾರ ಕಟ್ಟಿಬಿಟ್ಟು ನಮಗೆ 4000 ರೂಪಾಯಿ ಅಮೌಂಟನ್ನು ಮುಟ್ಟಿಸೋದು. ಅದು ಯಾವ ಥರ ಅಂತಂದರೆ, ನಾವು ಈಗ 200 200 ರೂಪಾಯಿ 20 ಜನಕ್ಕೆ 4000 ಆಯಿತು ಅಂದರೆ ಅವರಿಗೆ 4000 ರೂಪಾಯಿ ಅಮೌಂಟನ್ನು ನಾವು ಕೊಡೋದಿಲ್ಲ. ನಾವು ಕೊಡೋದೆಷ್ಟು ಅಂದರೆ ಅವರಿಗೆ 3600 ರೂಪಾಯಿ ಕೊಡ್ತೀವಿ. ಯಾಕಂದರೆ 400 ರೂಪಾಯಿ ಬಂದು ಬಡ್ಡಿ ನಾವು ಮುರ್ಕೊಂಡೆ ಅವರಿಗೆ ಅಮೌಂಟನ್ನು ಕೊಡೋದು. ಅಲ್ಲಿಗೆ 400 ರೂಪಾಯಿ ಮತ್ತೇನಪ್ಪ ಬುಕ್ಸಲ್ಲಿ ಇಟ್ಟರೆ ನಮಗೆ ಬಡ್ಡಿ ಬರಲ್ಲ ಅಂತಂದರೆ ಮತ್ತೆ ಅದನ್ನು ಕೂಡ ನಾವು ಬಡ್ಡಿಗೆ ಬಿಡೋದು. ಆ ಥರ ಈ ಮಾಡ್ಕೊಂಡು ಮಾಡಿಕೊಂಡು 40 ವಾರ ಈ ಥರ ಮಾಡಿ ಆಮೇಲೆ 10 ವಾರ ಅಮೌಂಟನ್ನು ಜಮಾ ಮಾಡಿ ಒಂದು ವರ್ಷಕ್ಕೆ ನಾವು ಅಮೌಂಟನ್ನ ಎಲ್ಲರೂ ಒಡ್ಕೊಂಡು ಹಂಚ್ಕೊಳ್ತೀವಿ. ಈ ಥರನೇ ಮಾಡೋದು. ಇದರಲ್ಲಿ ಬರೀ ಹೆಣ್ಮಕ್ಳಷ್ಟೇ ನಾವು ಮಾಡೋದು, ಗಂಡು ಮಕ್ಕಳನ್ನ ಸೇರಿಸ್ಕೊಳ್ಳಲ್ಲ. ಗಂಡು ಮಕ್ಕಳಿದ್ರೆ ಸರಿ ಆಗಲ್ಲ ಅಂತ, ಹೆಣ್ಮಕ್ಳಾದರೆ ನೀಟಾಗಿ ಚೆನ್ನಾಗಿ ಕಟ್ಕೊಂಡು ಹೋಗ್ತೀವಿ ಅಂತ. ಅವ್ರು ತಂದು ಕೊಟ್ಟಿರೋ ದುಡ್ಡನ್ನೇ ನಾವು ಕಟ್ಟೋದು. ಅಂದರೆ ವಾರಕ್ಕೆ 200 ರೂಪಾಯಿ ಹೇಗಾದರೂ ಮಾಡಿ ಅವ್ರ ಹತ್ರ ಇಸ್ಕೊಂಡು ನಾವು ಕಟ್ಬೋದು. ಏನು ಹೆವಿ ಅಂತ ಅನಿಸೋದಿಲ್ಲ. ಅಂದರೆ ಜಾಸ್ತಿ ಅಮೌಂಟ್ ಆದರೆ ಕಟ್ಟೋಕ್ಕಾಗಲ್ಲ. ನಮ್ಮ ನಮ್ಮ ಕೆಪಾಸಿಟಿ, ನಾವು ಒಂದು ವಾರಕ್ಕೆ 1000 ರೂಪಾಯಿ ಬೇಕಾದರೂ ಕಟ್ಕೋಬೋದು, ವಾರಕ್ಕೆ 200 ರೂಪಾಯಿ ಬೇಕಾದರೂ ನಾವು ಕಟ್ಕೋಬೋದು. ಇವಾಗ ಅವ್ರಿಗೆ ಅಷ್ಟು ಅಮೌಂಟ್ ಕೊಟ್ಟರೆ 3600 ರೂಪಾಯಿ ನಾವು ಕೊಟ್ಟರೆ ಅವರು 4000 ರೂಪಾಯಿ ಅಮೌಂಟನ್ನು ನಮಗೆ 10 ವಾರದ ಒಳಗೆ ಮುಟ್ಟಿಸ್ಬೇಕು. ಅದು ಯಾವ ಥರ ಮುಟ್ಟಿಸ್ಬೇಕು ಅಂದರೆ, ಈಗ ನಾವು ಅವರಿಗೆ 4000 ರೂಪಾಯಿ ಲೆಕ್ಕಕ್ಕೆ ಅಮೌಂಟ್ ಕೊಟ್ಟಿರ್ತೀವಿ, 3600 ರೂಪಾಯಿ ದುಡ್ಡನ್ನು ನಾವು ಕೊಟ್ಟಿರ್ತೀವಿ ಅಂದರೆ ಅವ್ರು ನಮಗೆ ವಾರ 400 ರೂಪಾಯಿ 400 ರೂಪಾಯಿ ಕಟ್ಕೊಳ್ತಾ ಬರಬೇಕು. ಅಲ್ಲಿಗೆ 10 ವಾರಕ್ಕೆ 4000 ರೂಪಾಯಿ ಅಮೌಂಟ್ ಅವ್ರದ್ದು ಮುಟ್ಟುತ್ತೆ. ಅಲ್ಲಿಗೆ ನಮಗೆ ಅವರಿಂದ 400 ರೂಪಾಯಿ ಬಡ್ಡಿ ಬರುತ್ತೆ. ಆ 400 ರೂಪಾಯಿ 20 ಜನಕ್ಕೂ ಸಂಬಂಧಪಡುತ್ತೆ. 20 ಜನಕ್ಕೂ ಆ 400 ರೂಪಾಯಿ ಬಡ್ಡಿ ಹಂಚ್ಕೊಳ್ತಾ ಹೋಗೋದು. ಅದನ್ನೇ ವಾರ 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 ನಾವು ಜಾಸ್ತಿ ಮಾಡ್ಕೊಳ್ತಾ ಹೋಗೋದು. ಯಾವ ಥರ ಅಂತಂದರೆ, ಮತ್ತೆ ನೆಕ್ಸ್ಟ್ ವಾರಕ್ಕೆ ಏನಾಗುತ್ತೆ ಅಂತಂದರೆ ಮತ್ತೆ 200 200 ರೂಪಾಯಿ ಉಳಿತಾಯ ಕಟ್ಟೋದು. ಅಷ್ಟು 200 200 ರೂಪಾಯಿ ಉಳಿತಾಯ ಕಟ್ಕೊಳ್ತಾ ಬರೋದು. ಕಲಾವತಿ ಅನ್ನೋರು ಮಾತ್ರ ಏನು ಮಾಡಬೇಕು ಅಂದರೆ, ಅವ್ರಿಗೆ ಹೋದ ವಾರ ನಾವು 4000 ರೂಪಾಯಿ ಅಮೌಂಟ್ ಕೊಟ್ಟಿರ್ತೀವಲ್ವ, 4000 ರೂಪಾಯಿ ಅಮೌಂಟು ಲೆಕ್ಕಕ್ಕೆ ಅವ್ರಿಗೆ ಕೊಟ್ಟಿರ್ತೀವಲ್ಲ, ಅವ್ರು ಏನು ಮಾಡಬೇಕು ಅಂದರೆ ಅವರ ಉಳಿತಾಯದ 200 ರೂಪಾಯಿ ಜೊತೆಗೆ ಆ ಸಾಲದ್ದು ನಾವು 4000 ರೂಪಾಯಿ ಕೊಟ್ಟಿರ್ತೀವಲ್ಲ, ಸಾಲದ್ದು 400 ರೂಪಾಯಿ ಸೇರಿಸ್ಬಿಟ್ಟು ನೆಕ್ಸ್ಟ್ ವಾರಕ್ಕೆ ಅವ್ರು ನಮಗೆ 600 ರೂಪಾಯಿ ಅಮೌಂಟನ್ನ ಕಟ್ಟಬೇಕು.
ಉಳಿತಾಯ ಅವ್ರದ್ದು 200 ರೂಪಾಯಿ ಮಾಮೂಲಿ ಅದನ್ನು ಕಟ್ಟೋದು, ಸಾಲದ್ದು 400 ರೂಪಾಯಿ ಕಟ್ಟೋದು, ಈ ಥರ ಕಟ್ಕೊತ ಬರೋದು. ಆ ಥರ ಮಾಡ್ತಾ ಮಾಡ್ತಾ ನಾವು 40 ವಾರ ಮಾಡ್ತೀವಿ. ಇದು ಉಳಿತಾಯ ಬರೆಯೋಕ್ಕೆ ಇಷ್ಟು ಸ್ಪೇಸ್ ಬಿಟ್ಕೊಂಡು ಸಾಲದ್ದು ಇಲ್ಲಿ ಈ ಕಡೆ ಬರೆದಿರ್ತೀವಿ, ನೋಡ್ಬೋದು. ಈ ಥರ 10 ವಾರ ಮುಗೀತು ಅಂತಂದಾಗ ಈ ಥರ ಮುಗಿದಿದೆ ಅಂತ ಹೇಳಿಬಿಟ್ಟು ಕಾಟ್ ಹಾಕ್ತೀವಿ ನಾವು. 10 ವಾರ ಆಯಿತು ಅಂದರೆ ಆ ಥರನೇ ನಾವು ಪ್ರತಿ ವಾರ ಮಾಡ್ತಾ ಮಾಡ್ತಾ ನಮಗೆ 500 500 ರೂಪಾಯಿ ಜಾಸ್ತಿ ಆಗ್ತಾ ಹೋಗುತ್ತೆ. ನೋಡ್ಬೋದು, ಫಸ್ಟ್ನೇ ವಾರ ಇಲ್ಲಿ 4,500 ರೂಪಾಯಿ ಅಮೌಂಟ್ ಆಗಿದೆ. ಆಮೇಲೆ ಎರಡನೇ ವಾರ 5,000 ರೂಪಾಯಿ ಆಗಿದೆ. ಮೂರನೇ ವಾರ 5,500 ರೂಪಾಯಿ ಆಗಿದೆ. ನಾಲ್ಕನೇ ವಾರ 6,000 ರೂಪಾಯಿ ಆಗಿದೆ. ಆಮೇಲೆ ಐದನೇ ವಾರ 7,000 ರೂಪಾಯಿ ಆಗಿದೆ. ಈಗ ಅದೇ ಥರ ಆಗ್ತಾ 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 ಇದು ಬಂದು ಫಸ್ಟ್ ಇನ್ನು 30, ಇವಾಗ ಬಂದು 35ನೇ ವಾರ ಅಂತ ಅಂದ್ಕೊತೀನಿ ಈ ಫಂಡ್ ನಡೀತಾ ಇರೋದು. ಇನ್ನೊಂದು 14 ವಾರ ಬಿಟ್ಟು ಕೈ ತುಂಬ ದುಡ್ಡು ಸಿಗುತ್ತೆ ನನಗೆ. ಮಿನಿಮಮ್ ಅಂದರೂ ಒಂದು 30,000 ರೂಪಾಯಿ ಲೆಕ್ಕಕ್ಕಾದರೂ ನನಗೆ ಈ ಫಂಡಿಂದ ದುಡ್ಡು ಸಿಗತ್ತೆ. ಯಾಕಂದರೆ ನಂದು 2 ಚೀಟಿ ಅಲ್ವಾ, ಹಾಗಾಗಿ. ಇನ್ನು ಈಗ ಬಂದು ಈ ಫಂಡ್ ನಡೀತಾ ಇರೋದು 44,000ದ ಲೆಕ್ಕಕ್ಕೆ ನಡೀತಾ ಇದೆ. ಇವಾಗ ಲಾಸ್ಟ್ನೇ ಹೆಸರು ಬಂದುಬಿಟ್ಟು ಈಗ ಮಂಜುನಾಥ ಅಂತ ಬರ್ಸಿದ್ದಾರೆ ಹೆಸರು ಗಂಡು ಮಕ್ಳದ್ದು, ಅಂದರೆ ಹೆಣ್ಮಕ್ಳ ಎಂಟ್ರಿ ಅಷ್ಟೇ ಇದರಲ್ಲಿ, ಗಂಡು ಮಕ್ಳದ್ದಿರಲ್ಲ. ಮಂಜುನಾಥ ಅನ್ನೋರಿಗೆ ನೋಡ್ಬೋದು ಇಲ್ಲಿ 44,000 ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ ಈ ವಾರಕ್ಕೆ. ಆಲ್ಮೋಸ್ಟ್ ಇವಾಗ 35 ವಾರ ಆಗಿದೆ, ಇನ್ನೊಂದು 5 ವಾರ ಕಟ್ಟಿದ್ರೆ ಈ ಫಂಡನ್ನು ನಿಲ್ಲಿಸೋದು. 40 ವಾರಕ್ಕೆ ಫಂಡ್ ನಿಲ್ಲಿಸ್ಬಿಟ್ಟು ಮತ್ತು ಅತ್ಲಾಗ 10 ವಾರ ಇರುತ್ತಲ್ಲ ದುಡ್ಡಷ್ಟು ಕಲೆಕ್ಟ್ ಮಾಡಿಕೊಂಡು ಒಬ್ಬರು ಮನೇಲಿ ಇಡೋದು. ಆಮೇಲೆ 50ನೇ ವಾರದ ದಿವಸ ನಾವೆಲ್ಲರೂ ಸೇರಿ ಅಮೌಂಟ್ನ ಹೊಡ್ಕೊಂಡು ಅವ್ರವ್ರ ಹೆಸ್ರಿಂದ ಅವ್ರವ್ರು ತೊಗೊಳ್ಳೋದು. ಅವತ್ತಿನ ದಿವಸನೇ ಮತ್ತೆ ಹೊಸ್ದಾಗಿ ಇನ್ನೊಂದು ಚೀಟಿನ ಹಾಕೋದು. ವರ್ಷಕ್ಕೆ ಒಂದು ಸಲ ನಾವು ಈ ಥರ ಮಾಡ್ತಾ ಇರ್ತೀವಿ. ನಿಜವಾಗ್ಲೂ ತುಂಬ ದುಡ್ಡನ್ನ ಸೇವ್ ಮಾಡ್ಬೋದು ಈ ಥರ ಮಾಡೋದ್ರಿಂದ. ನಾನು ಈ ಥರನೇ ಮಾಡಿ ಪ್ರತಿಯೊಂದು ನಮ್ಮ ಮನೆಗೆ ಸಾಮಾನು ತೊಗೊಂಡಿರ್ಬೋದು, ಒಂದು ಗಾಡ್ರೇಜ್ ಆಗಿರ್ಬೋದು ಅಥವಾ ಮಂಚ ಆಗಿರ್ಬೋದು, ಮತ್ತು ನಾನು ಏನೋ ಒಂದು ಒಡವೆ ಬಂಗಾರ ಏನಾದರೂ ತೊಗೊಂಡಿದ್ದೀನಿ ಅಂತ ಅಂದರೆ ಅದು ಈ ಥರ ಫಂಡ್ ಮಾಡಿ, ಆಮೇಲೆ ಈ ಥರ ಅಮೌಂಟನ್ನ ಸೇವ್ ಮಾಡೇ ನಾನು ದುಡ್ಡು ತೊಗೊಂಡಿರೋದು, ಬಂಗಾರಗಳನ್ನ ತೊಗೊಂಡಿರೋದು ಮತ್ತು ಸಾಮಾನು ತೊಗೊಂಡಿರೋದು. ನಮ್ಮ ಏರಿಯಾದಲ್ಲಿರೋರು ಪ್ರತಿಯೊಬ್ಬರು ಕೂಡ ಹೀಗೆ ಮಾಡ್ತಾರೆ. ಎಲ್ಲರೂ ಅಷ್ಟೇ, ಅವ್ರು ಹೇಗಾದರೂ ಮಾಡಿ ಅವ್ರ ಮನೆಯವ್ರ ಹತ್ರ ಒಂದು 200 ರೂಪಾಯಿ ಆದರೂ ಇಸ್ಕೊಂಡೇ ಇಸ್ಕೊಂಡಿರ್ತಾರೆ. ಆಮೇಲೆ ಇನ್ನೂ ಕೆಲವರು ಇರ್ತಾರೆ, ಅವರಾಗೆ ಅವರೇ ಗಂಡು ಮಕ್ಳು ಕೊಡೋರು ಇರ್ತಾರೆ ಅಮೌಂಟ್ನ. ಅಂಥವ್ರು ಕೂಡ ಏನು ಮಾಡ್ತಾರೆ, 3 3 ಚೀಟಿ 4 4 ಚೀಟಿ ಹಾಕ್ತಾರೆ. ಒಂದು ಚೀಟಿಗೆ 200 ರೂಪಾಯಿ ಅಂದರೆ ಅಲ್ಲಿಗೆ ಒಂದು ವರ್ಷಕ್ಕೆ ನಮಗೆ 20,000 ರೂಪಾಯಿ ದುಡ್ಡು ಸಿಗುತ್ತೆ.
ಬಡ್ಡಿ ಎಲ್ಲ ಸೇರಿಬಿಟ್ಟು 20,000 ರೂಪಾಯಿ ದುಡ್ಡು ಸಿಗುತ್ತೆ. ಅದೇ ಥರ 2 ಚೀಟಿಗೆ 40,000, 3 ಚೀಟಿಗೆ 60,000, 4 ಚೀಟಿಗೆ 80,000, 5 ಚೀಟಿಗೆ 1 ಲಕ್ಷ, ಈ ಥರ ಅಮೌಂಟು ನಮಗೆ ಸಿಗುತ್ತೆ. ನಿಜವಾಗ್ಲೂ ಒಂದೊಂದು ಇದರಲ್ಲಿ 5-5 ಚೀಟಿ ಹಾಕಿರೋರು ಇದ್ದಾರೆ, ಒಬ್ಬೊಬ್ಬರು ಆಗದೆ ಇರೋರು 4 ಚೀಟಿ ಹಾಕಿರೋರು ಇದ್ದಾರೆ, 3 ಚೀಟಿ ಹಾಕಿರೋರು ಇದ್ದಾರೆ. ನಾನು ಇದರಲ್ಲಿ ಬಂದು 2 ಚೀಟಿ ಅಮೌಂಟ್ನ ಹಾಕಿದ್ದೀವಿ. ಇದೇ ಥರನೇ ನಾವು ಫಂಡ್ ಇದೊಂದೇ ಅಲ್ಲ, ಈ ಥರನೇ ಒಂದು 3-4 ಗುಂಪು ವಾರ ವಾರ ಬೇರೆ ಬೇರೆ ವಾರ ಕಟ್ಟೋದು. ಇದು ಬಂದು ಭಾನುವಾರ ಕಟ್ಟೋದು, ನಾವು ಇನ್ನೂ ಒಂದು ಶುಕ್ರವಾರ ಕಟ್ಟೋದು ಮಾಡ್ಕೊಂಡಿದ್ದೀವಿ, ಮತ್ತು ಇನ್ನೊಂದು ಮಂಗಳವಾರ ಕಟ್ಟೋದು ಮಾಡ್ಕೊಂಡಿದ್ದೀವಿ. ಇದೇ ಥರ ಮಾಡ್ಕೊಂಡು ಮಾಡಿಕೊಂಡು ಅಮೌಂಟ್ನ ಸೇವ್ ಮಾಡ್ತೀವಿ ಪ್ರತಿಯೊಬ್ಬರು ಕೂಡ. ಇದೇ ಥರನೇ ನಾವು ಮಾಡೋದು. ನನಗೆ ಯಾಕಂದರೆ ಈಗ ಬ್ಯಾಂಕಲ್ಲಿ ಇಡೋದಾಗಿರ್ಬೋದು, ಇವಾಗ 100-100 ರೂಪಾಯಿ, 200-200 ರೂಪಾಯಿ ಎಲ್ಲ ಬ್ಯಾಂಕಲ್ಲಿ ಹೋಗಿ ಕಟ್ಟೋಕ್ಕಾಗಲ್ಲ. ಆಮೇಲೆ ಕುಡ್ಕೀಲಿ ಹಾಕಿಡೋಣ ಅಂತಂದರೆ ಕುಡ್ಕೀಲಿ ಹಾಕಿಟ್ರೆ ಬಡ್ಡಿ ಬರಲ್ಲ. ನಾವೆಷ್ಟು ಹಾಕಿರ್ತೀವೋ ಅಮೌಂಟ್ ಅಷ್ಟೇ ಇರುತ್ತೆ ಹುಂಡಿಲಿ ಹಾಕಿಟ್ರೆ. ಅದೇ 200 ರೂಪಾಯಿನ ನಾವು ಈ ಥರ ಚೀಟಿ ಮಾಡೋದ್ರಿಂದ ನಮಗೆ ಬಡ್ಡಿನೂ ಸಿಗುತ್ತೆ, ದುಡ್ಡಿಗೆ ದುಡ್ಡು ಸಿಗುತ್ತೆ, ಬಡ್ಡಿಗೆ ಬಡ್ಡಿನೂ ಸಿಗುತ್ತೆ. ಹಾಗಂತ ಯಾರ್ಯಾರನ್ನೋ ಕರ್ಕೊಂಡು ಯಾರ್ಯಾರನ್ನೋ ಕರ್ಕೊಂಡು ಚೀಟಿ ಮಾಡೋದಲ್ಲ, ಒಳ್ಳೆ ನಂಬಿಕೆ ಇರೋರನ್ನ ಕರ್ಕೊಂಡು ನಾವು ಚೀಟಿ ಮಾಡಬೇಕಾಗತ್ತೆ. ಯಾಕಂದರೆ ವಾರಗಳು ಕಳೀತಾ ಕಳೀತಾ ಒಂದು 40,000 50,000 ದುಡ್ಡಾಗುವಾಗ ಒಬ್ಬರಿಗೆ ಒಂದೇ ಸಲ ನಾವು ಕೊಡುತ್ತಾ ಒಂದೇ ಅಮೌಂಟ್ನ ಕೊಡ್ತೀವಿ. ಈಗ 40,000 ಅವ್ರ ಹೆಸ್ರಿಗೆ ಬಂದಿದೆ ಅಂದರೆ 40,000ನ ಅವರಿಗೆ ಕೊಟ್ಬಿಡ್ತೀವಿ ನಾವು. ಅದು ಅವ್ರ ಜವಾಬ್ದಾರಿ, ಅವ್ರು ಕಟ್ಟಲೇಬೇಕು. ಆ ಥರ ಮಾಡಿ ಕೊಡ್ತೀವಿ. ಹಾಗೆ ತಗೊಂಡು ಓಡೋಗ್ಬಿಟ್ರೆ ತುಂಬ ಕಷ್ಟ. ಹಾಗಾಗಿ ನಂಬಿಕೆ ಇರೋರನ್ನ ಸೇರಿಸ್ಕೊಂಡು ಕಟ್ಕೋಬೇಕು. ಇಲ್ಲಿ ನಮ್ಮ ಏರಿಯಾದಲ್ಲಿರೋರೆಲ್ಲ ಹೇಗೆ ಅಂತಂದರೆ ಯಾರು ಕೂಡ ಮೋಸ ಮಾಡೋರಿಲ್ಲ, ಎಲ್ಲರೂ ಸಮಯಕ್ಕೆ ಸರಿಯಾಗಿ ಕರೆಕ್ಟಾಗಿ ದುಡ್ಡನ್ನು ತಂದು ಕೊಡ್ತಾರೆ. ಹಾಗಾಗಿ ಇಷ್ಟು ವರ್ಷ ಚೆನ್ನಾಗಿ ನಡ್ಕೊಂಡು ಬಂದಿದೆ ಈ ಫಂಡ್ ಅನ್ನೋದು. ಅದರಿಂದ ತುಂಬ ಉಪಯೋಗ ಅಂದರೆ ತುಂಬ ಉಪಯೋಗ ಆಗಿದೆ ನನಗಂತೂ. ಯಾರಿಗೆ ಉಪಯೋಗ ಆಗಿದೆಯೋ ಇಲ್ವೋ ಗೊತ್ತಿಲ್ಲ, ನನಗಂತೂ ತುಂಬ ಉಪಯೋಗ ಆಗಿದೆ. ಪ್ರತಿಯೊಬ್ಬರಿಗೂ ಅಷ್ಟೇ, ಕಷ್ಟ ಸುಖಕ್ಕೆ ಅಂದರೆ 1,000 2,000 ಬೇಕು ಅಂದರೂ ಕೂಡ ಅವ್ರ ಹತ್ರ ಕೇಳಿದ್ರೆ ಕೊಡ್ತಾರೆ. ಈ ಥರ ಮಾಡ್ಕೊಂಡು ಮಾಡಿಕೊಂಡು ನಾವು ಅಮೌಂಟ್ನ ಸೇವ್ ಮಾಡ್ಕೊಂಡು ಬಂದಿದ್ದೀವಿ. ಅಂದರೆ ರೂಲ್ಸ್ ಪಕ್ಕಾ ಇರಬೇಕು. ಏನು ರೂಲ್ಸು ಅಂತಂದರೆ ಪ್ರತಿ ವಾರ ಭಾನುವಾರ ಈ ಫಂಡು 7:30ಗೆ ನಡೆಯುತ್ತೆ. ಕರೆಕ್ಟಾಗಿ 7:30ಗೆ ಬಂದು ಬಿಡಬೇಕು, ದುಡ್ಡು ತಗೊಂಡು ಬಂದುಬಿಡಬೇಕು. ಯಾರಿಗೂ ಇನ್ನು ಬಂದಿಲ್ಲ ಬಂದಿಲ್ಲ ಅಂತ ಫೋನ್ ಮಾಡೋದು, ಹಾಗೆ ಹೀಗೆ ಜಗಳ ಮಾಡೋದು ಯಾವ ಥರನೂ ಇಲ್ಲ. ಅವ್ರು ಬಂದುಬಿಡಬೇಕು ಭಾನುವಾರ 7:30ಗೆ. ಅವ್ರದ್ದು ಅಮೌಂಟ್ ಏನಿದೆ ಅದನ್ನು ಕಟ್ಟೋದು ತೊಗೊಂಡು ಬಂದುಬಿಡಬೇಕು. ಮತ್ತು ಇವತ್ತು ನನ್ನ ಹೆಸ್ರಿಗೆ 40,000 ರೂಪಾಯಿ ಅಮೌಂಟ್ ಬಂದಿದೆ, ನನಗೆ ಬೇಡ ಅಂತ ಅನ್ನೋ ಹಂಗಿಲ್ಲ. ಯಾಕಂದರೆ ಬಡ್ಡಿ ಎಲ್ಲರ ಹೆಸ್ರಲ್ಲೂ ಬೆಳೀತಾ ಇರಬೇಕು. ಯಾಕಂದರೆ ಬಡ್ಡಿ ಒಬ್ಬರೇ ಕಟ್ಟೋಕ್ಕಾಗಲ್ಲ, ಒಬ್ಬರೇ ಅಮೌಂಟ್ ತೊಗೊಂಡು ಒಬ್ಬರೇ ಕಟ್ಟು, ಅವ್ರ ಬಡ್ಡಿ ನಾವೆಲ್ಲ ಹಂಚ್ಕೋಬೇಕು ಅಂದರೆ ಒಂಥರ ಅನಿಸುತ್ತೆ. ಹಾಗಾಗಿ ಅವ್ರ ಹೆಸ್ರಲ್ಲಿ ಬಂದಿರೋದು ಅವರಿಗೆ ಕೊಡ್ತೀವಿ. ಅವ್ರು ಏನಾದರೂ ಮಾಡ್ಕೋಬೋದು, ಅವರು ಯಾರಿಗಾದರೂ ಕೊಟ್ಕೋಬೋದು. ಅದೇ ಗುಂಪಲ್ಲಿ ಅವ್ರು ಯಾರಿಗಾದರೂ ಅಮೌಂಟಿನ ಅವಶ್ಯಕತೆ ಇತ್ತು ಅಂದರೆ ಕೊಟ್ಕೋಬೋದು. ಬಟ್ ಅವ್ರು ಕೇಳೋದು ನನ್ನನ್ನೇ, ಯಾಕಂದರೆ ನನ್ನ ಹೆಸರಲ್ಲಿ ಅಮೌಂಟನ್ನು ಕೊಟ್ಟಿರ್ತಾರೆ. ಹಾಗಾಗಿ ಅವ್ರನ್ನ ಕೇಳಲ್ಲ, ಅವರು ನನ್ನನ್ನು ಕೇಳ್ತಾರೆ. ಈ ಥರದ ರೂಲ್ಸನ್ನು ನಾವು ಮಾಡಿಕೊಂಡು ಫಂಡನ್ನು ಮಾಡ್ಕೊಂಡಿರ್ತೀವಿ. ಅಂದರೆ ಜಾಸ್ತಿ ಒಂಥರ ಜೋರು ಮಾಡೋರು ಇರಬೇಕು ಫಂಡಲ್ಲಿ. ಆ ಥರ ಹೆಣ್ಮಕ್ಳನ್ನು ಸೇರಿಸ್ಕೊಂಡ್ರೆ ಒಳ್ಳೆಯದು.
ನಂಬಿಕೆ ಇರೋರನ್ನ ಸೇರಿಸ್ಕೊಂಡ್ರೆ ಒಳ್ಳೆಯದು, ಚೆನ್ನಾಗಿರುತ್ತೆ. ನಿಜವಾಗ್ಲೂ ಈ ಥರ ಅಮೌಂಟ್ ಸೇವ್ ಮಾಡೋದು ನನಗಂತೂ ತುಂಬ ಖುಷಿ ಅಂತ ಅನಿಸುತ್ತೆ. ಯಾಕಂದರೆ ಈಗ ಆವಾಗಲೇ ಹೇಳ್ದಂಗೆ ಉಂಡೀಲಿ ಹಾಕಿಟ್ರೆ ಏನೂ ಉಪಯೋಗ ಇಲ್ಲ. ಹಾಕಿಟ್ಟರೆ ಇಡ್ಬೋದು, ಉಪಯೋಗಕ್ಕೆ ಬರುತ್ತೆ, ಒಂದೊಂದು ರೂಪಾಯಿನೂ ಉಪಯೋಗನೇ. ಅಂದರೆ ಬಡ್ಡಿ ಏನೂ ಬರಲ್ಲ, ನಾವು ಹಾಕಿರೋ ಅಮೌಂಟ್ ಅಷ್ಟೇ ಇರುತ್ತೆ. ಮತ್ತು ಬ್ಯಾಂಕಲ್ಲಿ ಹೋಗಿ ಹಾಕ್ತೀವಿ ಅಂದರೆ ಆ 200 ರೂಪಾಯಿ ಕಟ್ಟೋಕ್ಕಾಗಿ ನಾವು ಬ್ಯಾಂಕಿಗೆ ಹೋಗೋಕ್ಕಾಗಲ್ಲ. ಆಮೇಲೆ 200 ರೂಪಾಯಿ ಕಟ್ಟಿದ್ರು ಬ್ಯಾಂಕವರೇ ನಾವು ಇಷ್ಟೊಂದು ಬಡ್ಡಿ ದುಡ್ಡು ಕೊಡೋಲ್ಲ. ನಮಗೇನಿಲ್ಲ ಅಂದರೂ ಒಂದು 10,000ಕ್ಕೆ 4-5 ಸಾವಿರ ರೂಪಾಯಿ ಅಂತೂ ಬಡ್ಡಿ ನಮಗೆ ಬಂದೇ ಬರುತ್ತೆ. ಇಷ್ಟನ್ನು ಒಂದು ವರ್ಷಕ್ಕೆ ಬ್ಯಾಂಕವ್ರು ಕೊಡೋಲ್ಲ. ಇದು ಬೆಸ್ಟ್ ಅಲ್ವಾ? ನೋಡಿ, ಈ ಥರ ನೀವು ಟ್ರೈ ಮಾಡಿ, ಒಂದು 20 ಜನ ಸೇರ್ಕೊಳ್ಳಿ, ನಂಬಿಕೆ ಇರೋರನ್ನ ಕರ್ಕೊಂಡು ಈ ಥರ ಫಂಡ್ ಅಂತ ಮಾಡ್ಕೊಳ್ತಾ ಹೋಗಿ. ನಿಮ್ಮ ಲೈಫಿಗೂ ಇದು ಅನುಕೂಲ ಆಗತ್ತೆ. ಚೆನ್ನಾಗಿ ಇದು ಮಾಡ್ಕೊಂಡು ಹೋಗ್ಬೋದು. ನನಗಂತೂ ತುಂಬ ಉಪಯೋಗ ಆಗಿದೆ. ಇದರ ಅಮೌಂಟನ್ನು ಒಡ್ಕೊಂಡಾಗ ಕೂಡ ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಅಮೌಂಟ್ ನನಗೆ ಬಂತು ಅಂತ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇದರಲ್ಲಿ ನಿಮ್ಗೆ ಏನಾದರೂ ನಾನು ಹೇಳಿದ ಅರ್ಥ ಆಗಿಲ್ಲ, ಏನಾದರೂ ಡೌಟ್ಸ್ ಏನಾದರೂ ಇತ್ತು ಅಂದರೆ ಕೂಡ ಕಮೆಂಟ್ ಮಾಡಿ. ನಾನು ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಬಾಯ್.